ಯಾರೆಲ್ಲ ಗೃಹಲಕ್ಷ್ಮಿ ಫಲಾನುಭವಿಗಳು ಇದ್ದೀರಿ, ಮಿಸ್ ಮಾಡದೆ ಈ ವಿಡಿಯೋನ ನೋಡಿ. ಯಾಕೆಂದರೆ ರಾಜ್ಯಾದ್ಯಂತ ಲಕ್ಷಾಂತರ ಮಹಿಳೆಯರಿಗೆ ಬಹುಕಾಲದಿಂದ ಸಾಕಷ್ಟು ಟೈಮ್ದಿಂದ ಕಾಯಿರ್ತಕ್ಕಂಥ gruhaLakshmi yojane 22ನೇ ಕಂತ ಹಣ, 22ನೇ ಕಂತಿನ ಹಣ ಈಗಾಗಲೇ ನಿಮ್ಮ ಖಾತೆಯಲ್ಲಿ ಜಮಾ ಆಗಲಿಕ್ಕೆ ಸ್ಟಾರ್ಟ್ ಆಗಿದೆ. ಕೆಲ ದಿನಗಳಿಂದ ಯಾವಾಗ ಹಣ ಬರುತ್ತೆ ಎಂಬ ಕುತೂಹಲದಿಂದ ಕಾಯ್ತಾ ಇರ್ತಕ್ಕಂಥ ಕರ್ನಾಟಕದ ಮಹಿಳೆಯರಿಗೆ ಇದೊಂದು ತುಂಬ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸರ್ಕಾರದಿಂದ ಬಾಕಿ ಉಳಿದಂತಹ 2000 ರೂಪಾಯಿ 22ನೇ ಕಂತಿನ ಹಣ ಫಲಾನುಭವಿಗಳಿಗೆ ಬ್ಯಾಂಕಿಗೆ ಈಗಾಗಲೇ ವರ್ಗಾವಣೆ ಮಾಡಲಾಗಿದೆ. 22ನೇ ಕಂತಿನ ಹಣ ಜಮಾ ಮಾಡಲಿಕ್ಕೆ ಪ್ರಾರಂಭ ಆಗಿದ್ದು, ಅದರಲ್ಲಿ ಕೂಡ ನೀವು ಹಾವೇರಿ ಆಗಿರ್ಬೋದು, ದಾವಣಗೆರೆ ಆಗಿರ್ಬೋದು, ಮೈಸೂರು, ಕಲಬುರಗಿ ಜಿಲ್ಲೆ ಅಂತ ಸೇರಿದಂತೆ ಮಹಿಳೆಯರ ಖಾತೆಗೆ ಈಗಾಗಲೇ ಹಣವನ್ನು ಜಮೆ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಇನ್ನು ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಯಾವ್ಯಾವ ನಾನು ಹೇಳಿಲ್ಲ, ಅವ್ರಿಗೂ ಕ್ರಮೇಣವಾಗಿ ಹಂತ ಹಂತವಾಗಿ ನಿಮ್ಮೆಲ್ಲರ ಅಕೌಂಟಿಗೆ ವರ್ಗಾವಣೆಯನ್ನು ಮಾಡ್ತಾರೆ. ಕೆಲ ತಾಂತ್ರಿಕ ತೊಂದರೆಗಳಿಂದ ಸ್ವಲ್ಪ ವಿಳಂಬವಾದರೂ ಕೂಡ ಸರ್ಕಾರದ ಎಲ್ಲ ಯೋಗ್ಯ ಫಲಾನುಭವಿಗಳ ಒಂದು ಅಕೌಂಟ್ಗೆ ಹಣ ತಲುಪಿಸುವಂಥ ಪ್ರಕ್ರಿಯೆ ಪೂರ್ಣ ಮಾಡ್ತಾರೆ ಅಂತ ತಿಳಿಸಿದ್ದಾರೆ. ಸೊ ಪಾವತಿಯುವಂಥ ಸಮಯ ಅಂದರೆ ಬಿಡುಗಡೆ ಆದಂಥ 7-8 ಅಂದರೆ 7ರಿಂದ 15 ದಿನಗಳೊಳಗೆ ನಿಮ್ಮ ಅಕೌಂಟಿಗೆ ಏನು ಸ್ಟಾರ್ಟ್ ಮಾಡಿದ್ದಾರೆ ಅವರ ಅಕೌಂಟ್ಗೆ ಜಮೆಯನ್ನು ಮಾಡಲಾಗುತ್ತೆ. ಇನ್ನು ಈಗಿನ ಹಣ ಹೇಗೆ ನೀವು ತಿಳಿದುಕೊಳ್ತೀರಿ, ನಿಮ್ಮ ಅಕೌಂಟಿಗೆ ಬಂದಿದೆ ಇಲ್ವೋ ಅನ್ನೋದಂತ ತಿಳಿಬೇಕಾದ್ರೆ ನೀವು DBT portal ಅಥವಾ ನಿಮ್ಮ ಬ್ಯಾಂಕ್ ಅಕೌಂಟಿನ ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಬಹುದು. ಈಗ ಆಲ್ರೆಡಿ 22ನೇ ಕಂತಿನ ಹಣ ಬಿಡುಗಡೆ ಆಗಿದ್ದು, ಅದು ಯಾವಾಗ ಅನ್ನೋದು ಕೂಡ ಹೇಳ್ತೀನಿ. 20 ತಾರೀಕು 20/10/2025ರಂದು ಗೃಹಲಕ್ಷ್ಮಿ ಹಣ ನಿಮ್ಮೆಲ್ಲರ ಅಕೌಂಟಿಗೆ ಬಂದು ಮುಟ್ಟಿದೆ. ಇವಾಗ ಬಾಕಿ ಇರ್ತಕ್ಕಂಥ ಹಣ ಯಾವುದಂದ್ರೆ 22ನೇ ಕಂತಿನ ಹಣ ಬಾಕಿ ಉಳಿದಿದೆ, ಜೊತೆಗೆ 24ನೇ ಕಂತಿನ ಹಣ ಬಾಕಿ ಉಳಿದಿದೆ. ಮುಂದಿನ 23, 24ನೇ ಕಂತಿನ ಹಣ ಮಾಹಿತಿ ಸರ್ಕಾರದಿಂದ ಬಂದಿದೆ ನಮಗೆ. 23 ಮತ್ತು 24ನೇ ಕಂತಿನ ಆದಷ್ಟು ಶೀಘ್ರವಾಗಿ ನಿಮ್ಮೆಲ್ಲರ ಅಕೌಂಟಿಗೆ ಬರಲಿಕ್ಕೆ ಸ್ಟಾರ್ಟ್ ಮಾಡ್ತಾರಂತ. ಆ ದಿನವನ್ನು ಅನೌನ್ಸ್ ಮಾಡಿ ಒಂದು ಹಣವನ್ನು ಬಿಡುಗಡೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರಂತೆ. ಖಾತೆಯನ್ನು ಚೆಕ್ ಮಾಡಿದ್ದೀರಾ ನೀವು, ಖಾತೆಯಲ್ಲಿ ಹೇಗೆ ಬರುತ್ತೆ, ಮೆಸೇಜ್ ಹೇಗೆ ಬರುತ್ತೆ ಅಂತ ನಾವು ನೋಡೋದಾದ್ರೆ ಬ್ಯಾಂಕ್ ಖಾತೆಯಲ್ಲಿ DBT credit Gruhalakshmi ಅಂತ ಮೆಸೇಜ್ ಬರುತ್ತೆ ನಿಮ್ಮ ಪಾಸ್ಬುಕ್ದಲ್ಲಿ ನೋಡಿದ್ರೆ, ಅಥವಾ ನಿಮ್ಮ SMS ನೋಡ್ಬೇಕಂದ್ರೆ SSB payment ಅಂತ ಬರುತ್ತೆ. ಸೊ ಪ್ಲೀಸ್ ಚೆಕ್ ಮಾಡ್ಕೊಳ್ಳಿ. ಇನ್ನೊಂದು ಸರಿ ಹೇಳ್ತೀನಿ ನಿಮಗೆ, ಬ್ಯಾಂಕ್ನ ಒಂದು ಪಾಸ್ಬುಕ್ ಚೆಕ್ ಮಾಡ್ಕೊಂಡ್ರೆ DBT credit Gruhalakshmi ಅಂತ ಬರುತ್ತೆ, ಅಥವಾ SMS ಅಲ್ಲಿ ಏನು ಬರುತ್ತೆ ಅಂದರೆ SSP payment ಅಂತ ಬರುತ್ತೆ. ಸೊ ಬಂದಿದೆಯಾ ಇಲ್ವಾ ಅಂತ ನೋಡಲಿಕ್ಕೆ ಇದೊಂದು ಕೀ ಪಾಯಿಂಟ್ ಅಂತ ಹೇಳ್ಬೋದು. ಬಂದಿಲ್ಲ ಅಂದರೆ ಆತಂಕ ಪಡ್ತಕ್ಕಂಥ ಏನೂ ವಿಚಾರ ಇಲ್ಲ, ಎಲ್ಲ ಜಿಲ್ಲೆಗಳಿಗೆ ಪಾವತಿ ಆಗೇ ಆಗುತ್ತೆ, ಅದು ಕೂಡ ಹಂತ ಹಂತವಾಗಿ ಆಗುತ್ತೆ. ಆಲ್ರೆಡಿ ನಾನು ಮೆಸೇಜ್ ಮಾಡಿ ಆಲ್ರೆಡಿ ನಾನು ಅದಕ್ಕೋಸ್ಕರ ಡೆಡಿಕೇಟೆಡ್ ಅಂತ ವಿಡಿಯೋಸ್ ಕೂಡ ಮಾಡಿದ್ದೀನಿ, ಹಂತ ಹಂತವಾಗಿ ಹೇಗೆ ಬರುತ್ತೆ ಅಂತ. ತಾಂತ್ರಿಕ ತೊಂದರೆ ಎದುರಾದಲ್ಲಿ ತಾಲೂಕಾ ಕಚೇರಿ ಆಗಿರ್ಬೋದು, ಗ್ರಾಮ ಪಂಚಾಯತಿ ಕಚೇರಿ ಆಗಿರ್ಬೋದು, ನೀವು ಸಂಪರ್ಕಿಸಿ, ಅವರು ಕೂಡ ನಿಮಗೆ ಸೂಕ್ತ ಪರಿಹಾರ ನೀಡ್ತಾರೆ.
ಇನ್ನು ಗೃಹಲಕ್ಷ್ಮಿಯ ಮಹಿಳೆಯರಿಗೆ ನಗು ತರಲಿಕ್ಕೆ ಕಾರಣವಾದಂತಹ ಒಂದು GruhaLakshmi yojane. ಯಾಕಂದರೆ ಸಾಕಷ್ಟು ಜನರಿಗೆ ಈ 2000 ರೂಪಾಯಿ ಸಹಾಯ ಎಷ್ಟಾಗುತ್ತೆ ಅಂದರೆ ಆರ್ಥಿಕ ಒಂದು ಮನೆಯ ಆರ್ಥಿಕ ಭಾರವನ್ನು ಕೂಡ ಅದು ಸಾಕಷ್ಟು ಮಟ್ಟಿಗೆ ಅದು ಕಡಿಮೆ ಮಾಡುತ್ತೆ. 2000 ರೂಪಾಯಿ ಕಡಿಮೆ ಅನಿಸ್ಬೋದು, ಆದರೆ ತುಂಬ ಬಡ ಜನರಿಗೆ ಸಾಕಷ್ಟು 2000 ರೂಪಾಯಿ ಅಂದರೆ ಆರ್ಥಿಕ ಭಾರವನ್ನು ಕೂಡ ಕಡಿಮೆ ಮಾಡುತ್ತೆ. ಮಹಿಳೆಯರ ಸ್ವಾವಲಂಬಿ ಜೀವನ ಮಾಡಲಿಕ್ಕೆ ಅಥವಾ ಕುಟುಂಬದ ಒಂದು ಬಲವರ್ಧನೆಗೆ ಇದು ದೊಡ್ಡದಾದಂಥ ಯೋಜನೆ ಹಾಗೂ ದೊಡ್ಡದಾದಂಥ ಆಧಾರ ಕೂಡ ಆಗಿದೆ ಅಂತ ಹೇಳ್ಬೋದು. ಕೊನೆಗೆ ನಿಮಗೆ ಹೇಳಬೇಕಂದ್ರೆ GruhaLakshmi yojane 22ನೇ ಕಂತಿನ ಹಣ ಈಗಾಗಲೇ ಬಿಡುಗಡೆ ಆಗಿದ್ದು, ಮುಂಬರುವಂಥ ಕಂತುಗಳು ಕೂಡ ಸರ್ಕಾರದ ಸಿದ್ಧತೆ ಕೂಡ ನಡೆಸ್ತಾ ಇದ್ದಾರೆ. ಇನ್ನು ನೀವು ನಿಮ್ಮ ಹಣ ಖಾತೆಗೆ ಬಂದಿದೆಯಾ, ಯಾವ ಕಂತು ಪೆಂಡಿಂಗ್ ಇದೆ, 22ನೇ ಕಂತಿನ ಹಣ ಆಲ್ರೆಡಿ ಬಂದಿದೆಯಾ ಅಥವಾ ಇದಕ್ಕಿಂತ 21ನೇ ಕಂತಿನ ಹಣ ಬಂದಿಲ್ಲ, ಯಾವೆಲ್ಲ ಪೆಂಡಿಂಗ್ ಹಣ ಇದೆ ಅದನ್ನು ಪ್ಲೀಸ್ ಮೆಸೇಜ್ ಮಾಡೋದನ್ನು ಮರಿಬೇಡಿ. ಅದ್ರ ಜೊತೆಗೆ ನೀವು ಡಿಸ್ಟಿಕ್ಕನ್ನು ನಮೂದನೆ ಮಾಡೋದನ್ನು ಮರಿಬೇಡಿ. ಸಾಕಷ್ಟು ಜನ ಬಂದಿಲ್ಲ ಅಂತ ಹೇಳ್ತೀರಿ, ಆದರೆ ಡಿಸ್ಟಿಕ್ ಹೇಳ್ತಾ ಇಲ್ಲ. ಯಾಕೆ ಡಿಸ್ಟಿಕ್ ಹೇಳ್ತಾ ಇದ್ದಾರೆ ಅಂದರೆ ನಮ್ಮ ಒಂದು ಸ್ಟಡಿಗೋಸ್ಕರ ಯಾಕೆ ಏನು ತೊಂದರೆ ಆಗ್ತಾ ಇದೆ ಅನ್ನೋದು ಒಂದು ಸ್ವಲ್ಪ ನಾವು ಕೂಡ ಕಮ್ಯುನಿಕೇಷನ್ ಮಾಡಲಿಕ್ಕೆ ಅಥವಾ ಅದನ್ನು ರಿಸರ್ಚ್ ಮಾಡಲಿಕ್ಕೆ ನಮಗೆ ಕೂಡ ನಿಮ್ಮ ನೆಕ್ಸ್ಟ್ ವಿಡಿಯೋಗಳಲ್ಲಿ ನಿಮ್ಮ ಒಂದು ಪರಿಹಾರವನ್ನು ಸೂಚಿಸಲಿಕ್ಕೆ ಯಾವ ಡಿಸ್ಟಿಕ್ನಲ್ಲಿ ಏನಾದರೂ ತೊಂದರೆ ಆಗ್ತಾ ಇದೆಯಾ, ಪರ್ಟಿಕ್ಯುಲರ್ಲಿ ಅದೇ ಕಮೆಂಟ್ ತುಂಬಾ ಬಂತು ಅಂದರೆ ಅಲ್ಲಿ ಒಂದು ಸ್ವಲ್ಪ ನಾವು ಎನ್ಕ್ವೈರಿ ಮಾಡಿ ನಿಮಗೋಸ್ಕರ ಒಂದು ಡೆಡಿಕೇಟೆಡ್ ಅಂತ ವಿಡಿಯೋ ಮಾಡಲಿಕ್ಕೆ ನಮಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಸೊ ಫ್ರೆಂಡ್ಸ್, ಯಾರೇ ನೋಡ್ತಾ ಇದ್ರು ಕೂಡ ಅವ್ರಿಗೆ ಹೇಳಿ, ಯಾರಿಗೆಲ್ಲ ಬಂದಿಲ್ಲ, ಬಂದಿಲ್ಲ ಅಂದರೆ ಯಾವ ಕಂತು 22, 21 ಅನ್ನೋದನ್ನು ನಮೂದನೆ ಮಾಡಿ, ಜೊತೆಗೆ ನಿಮ್ಮ ಡಿಸ್ಟಿಕ್ಕನ್ನು ತಿಳಿಸೋದನ್ನು ಪ್ಲೀಸ್ ಮರಿಬೇಡಿ. ಫ್ರೆಂಡ್ಸ್, ಇದಾಗಿತ್ತು ಈ ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಅಪ್ಡೇಟ್ಸ್. ಮುಂಬರುವ ದಿನಗಳಲ್ಲಿ ಏನಾದರೂ ಅಪ್ಡೇಟ್ಸ್ ಬಂದರೆ ಖಂಡಿತವಾಗಿಯೂ ಒಂದು ವಿಡಿಯೋಸ್ನ ಮಾಡಿ ನಿಮಗೆ ತಲುಪಿಸುವಂಥ ಪ್ರಯತ್ನನ ನಾನು ಮಾಡ್ತೇನೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಈ ವಿಡಿಯೋನ ಎಲ್ಲರ ಜೊತೆ ಶೇರ್ ಮಾಡ್ಕೊಳ್ಳಿ. ಜೊತೆಗೆ ಎಲ್ಲರೂ ಕೂಡ ಈ ವಿಡಿಯೋಸ್ನ ನೋಡಿ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗಾದರೆ ಫ್ರೆಂಡ್ಸ್, ಮುಂದಿನ ಮತ್ತೊಂದು ಇನ್ಫಾರ್ಮೇಷನ್ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಕೂಡ ನಮಸ್ಕಾರ.